ಮಹರ್ಷಿ ವಾಲ್ಮೀಕಿ ಅವರನ್ನ ಅವರೊಬ್ಬ ದರೋಡೆಕೋರ, ಕಳ್ಳ ಅಂತೇಳಿ ಹೇಳಿ, ಅದಾದ್ಮೇಲೆ ಅವ್ರಿಗೆ ತಪಸ್ ಕೂತ್ಕೊಂಡು ಬುದ್ಧಿ ಬಂತು ಅಂತೇಳಿ ಹೇಳಿ ಅನೇಕ ಉಲ್ಲೇಖಗಳನ್ನು ನೋಡ್ಕೊಂಡು ಬಂದಿದ್ದೇವೆ. ಬಹುಶಃ ಇತ್ತೀಚೆಗೆ ಪಂಜಾಬ್ನ ಹೈಕೋರ್ಟ್ ಒಂದು ನ್ಯಾಯ ಆದೇಶವನ್ನು ಮಾಡಿದೆ. ವಾಲ್ಮೀಕಿ ಕಳ್ಳನೂ ಅಲ್ಲ, ದರೋಡೆನೂ ಅಲ್ಲ, ಆದಿವಾಸಿ ಬುಡಕಟ್ಟು ಜನಾಂಗದ ಮೊಟ್ಟ ಮೊದಲ ಸಾಕ್ಷಾತ್ಕಾರವನ್ನು ಪಡೆದಿರ್ತಕ್ಕಂಥವನು, ಅಕ್ಷರವನ್ನು ಪಡೆದಿರ್ತಕ್ಕಂಥವ್ರು ಮಹರ್ಷಿ ವಾಲ್ಮೀಕಿ ಅವರು. ನಾವೆಲ್ಲರೂ ಗಮನಿಸಬೇಕು, ಇಡೀ ದೇಶದಲ್ಲಿ ವಾಲ್ಮೀಕಿ ಅವರ ಆರಾಧನೆ ನಡೀತಾ ಇದೆ. ರಾಮನ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥದ್ದು ವಾಲ್ಮೀಕಿ ಆದರೆ ವಾಲ್ಮೀಕಿಯ ವಿಜೃಂಭಣೆ ಎಲ್ಲೂ ನಡೆಯೋದಿಲ್ಲ. ಆ ವಾಲ್ಮೀಕಿಯ ವಿಜೃಂಭಣೆ ಯಾರು ಮಾಡ್ತೀರಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರು ಮಾತ್ರನೇ ಮಾಡ್ತಕ್ಕಂಥದ್ದು. ಎಲ್ರಿಗೂ ರಾಮನ ಬೇಕು, ರಾಮ ಬೇಕು, ರಾಮನ ಆದರ್ಶಗಳು ಬೇಕು. ಈ ಪ್ರಪಂಚಕ್ಕೆ ಒಬ್ಬ ಮನುಷ್ಯ ಸಂಸಾರ ಹೆಂಗ್ ನಡೆಸ್ಬೇಕಂತ ಕಲಿಸಿದಂಥವ್ರು ವಾಲ್ಮೀಕಿಯವರು. ಒಬ್ಬ ಮನುಷ್ಯ ಆದರ್ಶ ಪುರುಷನಾಗಿ ಹೆಂಗ್ ಬದುಕಬೇಕಂತ ಕಲಿಸಿದವರು ವಾಲ್ಮೀಕಿಯವರು. ಆದ್ರೆ ಇವತ್ತು ವಾಲ್ಮೀಕಿ ಅವರನ್ನ ಆರಾಧನೆಗೆ ಇಟ್ಕೊಂಡಿರ್ತಕ್ಕಂಥದ್ದು, ವಾಲ್ಮೀಕಿ ಅವರನ್ನ ಜಯಂತಿಯಲ್ಲಿ ಮುಳುಗಿಸ್ತಾ ಇರ್ತಕ್ಕಂಥದ್ದು, ವಾಲ್ಮೀಕಿ ಅವರ ಆದರ್ಶಗಳನ್ನು ಪಾಲನೆ ಆಗದೆ ಇರ್ತಕ್ಕಂಥದ್ದು. ಈಗ ರಾಮನಿಗೆ ಸಿದ್ದಂಥ ಪ್ರಾತಿನಿಧ್ಯ ವಾಲ್ಮೀಕಿಗೆ ಈ ಜಗತ್ತಲ್ಲೂ ಇಲ್ಲ, ಪ್ರಪಂಚದಲ್ಲೂ ಇಲ್ಲ, ಈ ದೇಶದಲ್ಲಿ ಉರುವೇ ಇಲ್ಲ. ಯಾಕಂದ್ರೆ ಈ ದೇಶದಲ್ಲಿ ಜಾತೀಯತೆ ಅಂಟ್ಕೊಂಡು ಬಿಟ್ಟಿದೆ. ಹಾಗಾಗಿ ನಾವು ಮಹರ್ಷಿ ವಾಲ್ಮೀಕಿ ಅವರ ಜಯಂತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮಗೆ ಮಹರ್ಷಿ ವಾಲ್ಮೀಕಿ ಅವರು ಎಷ್ಟು ಪ್ರಮುಖ ಪಾತ್ರರು ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ, ಅದೇ ರೀತಿಯಾಗಿ ಅನೇಕರು ವೀರ ಮದಕರಿ ನಾಯಕರಿಂದ ಇಟ್ಕೊಂಡು, ಬೇಡರ ಕಣ್ಣಪ್ಪ ಅವರಿಂದ ಇಟ್ಕೊಂಡು, ಹಲಗಲಿ ಬೇಡರಿಂದ ಇಟ್ಕೊಂಡು, ಸಿಂಧನೂರವರು, ಲಕ್ಷ್ಮಣ್ ಸಿಂಧೂರ್ ಅವರಿಂದ ಇಟ್ಕೊಂಡು ನಮ್ಮೆಲ್ಲರಲ್ಲೂ ಕರ್ನಾಟಕದಲ್ಲಿ ಇನ್ನೆಂದೂ ಕೂಡ ಮುಂದೆ ಜನ್ಮ ತಾಳ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಮಹಾನ್ ಮೇಧಾವಿ ಎಲ್.ಜಿ. ಹಾವನೂರು ಸಾಹೇಬರು ಇವತ್ತು ಇಡೀ ಹಿಂದುಳಿದ ವರ್ಗಗಳವರು ಜೀವಂತ ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣೀಭೂತರು ಯಾರಾದ್ರೂ ಇದ್ರೆ ಒಂದು ದೇವರಾಜ ಅರಸು ಸಾಹೇಬರು, ಎರಡನೇದು ಎಲ್.ಜಿ. ಹಾವನೂರು ಸಾಹೇಬರು. ಎಲ್.ಜಿ. ಹಾವನೂರು ಅವ್ರು ಏನಾದರೂ ಹಿಂದುಳಿದ ವರ್ಗದ ಆಯೋಗವನ್ನೇ ರಚನೆ ಮಾಡಲಿಲ್ಲ ಅಂದಿದ್ದಿದ್ರೆ ಇವತ್ತು ಯಾರೂ ಕೂಡ ನಿಮ್ಗೆ ನ್ಯಾಯನೇ ಸಿಗ್ತಾ ಇರಲಿಲ್ಲ. ಅಂಥ ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಲ್ಲಿ ನಾವೆಲ್ಲರೂ ಕೂಡ ಜೀವನ ನಡೆಸ್ತಾ ಇದ್ದೇವೆ ಬಂಧುಗಳೇ. ಇಲ್ಲಿ ಮೊಘಲ ಸೈನ್ಯ ಔರಂಗಜೇಬರು ಒಂದು ಕಡೆ ಯುದ್ಧವನ್ನ ಸಾರ್ತಾರೆ. ಯುದ್ಧವನ್ನ ಸಾರಿದಾಗ ಸತತವಾಗಿ ಒಂದು ತಿಂಗಳ ಕಾಲ ಯುದ್ಧವನ್ನು ನಡೀತೈತೆ. ಆ ಯುದ್ಧವನ್ನು ನಡೆದಾಗ ಆ ಯುದ್ಧದಲ್ಲಿ ಬೇಡರ ಪಡೆ ನಡೆಸ್ತಕ್ಕಂಥ ಯುದ್ಧವನ್ನು ನೋಡಿ ಅವರೊಂದು ಮಾತನ್ನು ಹೇಳ್ತಾರೆ. ಔರಂಗಜೇಬರು ಹೇಳ್ತಕ್ಕಂಥದ್ದು ಮಾತಿದು, "ये बेड़ लोग ये किसी से नहीं डरते हैं" ಅಂತೇಳಿ ಹೇಳ್ತಾರೆ. ಬೇಡ ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರಿಗೂ ಕೂಡ ಭಯ ಬೀಳೋದಿಲ್ಲ, ಯುದ್ಧವನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಔರಂಗಜೇಬರು ಹೇಳಿರೋದಲ್ಲ, ಒಬ್ಬ ಇತಿಹಾಸಕಾರರು ಇದನ್ನ ದಾಖಲೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನಾವು ಇತಿಹಾಸದಲ್ಲಿ ಅನೇಕ ಬಾರಿ ಮೋಸ ಹೋಗಿದ್ದೇವೆ.
ಉದಾಹರಣೆಗೆ ಏಕಲವ್ಯ. ಏಕಲವ್ಯ ತನ್ನಷ್ಟಕ್ಕೆ ತಾನೇ ವಿದ್ಯೆಯನ್ನು ಕಲ್ತಂತವನು. ತನ್ನಷ್ಟಕ್ಕೆ ತಾನೇ ವಿದ್ಯೆಯನ್ನು ಕಲಿತು ಪರಿಣಿತಿಯನ್ನು ಹೊಂದಿ ತನ್ನಷ್ಟಕ್ಕೆ ತಾನೇ ಇದ್ದಂಥ ಸಂದರ್ಭದಲ್ಲಿ ಅರ್ಜುನ ಮತ್ತು ಪಾಂಡವರಿಗೆ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ದ್ರೋಣಾಚಾರ್ಯ ಒಂದು ದಿನ ಒಂದು ಸಾಂದರ್ಭಿಕವಾಗಿ ಕಾಡಿಗೆ ಅಟ್ತಾರೆ ಪಾಂಡವರನ್ನು, ನೀವು ಹೋಗಿ ನಿಮ್ಮ ಶಿಕ್ಷಣವನ್ನು ಪರೀಕ್ಷೆ ಮಾಡ್ಕೊಂಡು ಬರ್ರಿ ಅಂತ. ಪರೀಕ್ಷೆ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಪಾಂಡವರ ಜೊತೆ ಒಂದು ನಾಯಿ ಹೋಗುತ್ತೆ. ಆ ನಾಯಿ ಹೋದಂಥ ಸಂದರ್ಭದಲ್ಲಿ ನಾಯಿ ಬೊಗಳ್ತಾ ಇರುತ್ತೆ. ಶಬ್ದ ವಿದ್ಯೆಯನ್ನು ಕಲ್ತಿರ್ತಕ್ಕಂಥ ಏಕಲವ್ಯ ಏಕಕಾಲದಲ್ಲಿ 4 ಬಾಣಗಳನ್ನ ಆ ನಾಯಿಯ ಬಾಯಿಗೆ ಬಿಡ್ತಾನೆ. ಬಾಣ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಮತ್ತೆ ಅವರು ಪಾಂಡವರು ಹೋಗ್ತಾರೆ, ನಮಗಿಂತ ಯಾರು ವಿದ್ಯೆಯಲ್ಲಿ ಪರಿಣಿತಿ ಇಲ್ಲ ಅಂತೇಳಿ ಹೇಳಿರ್ತಕ್ಕಂಥ ದ್ರೋಣಾಚಾರ್ಯ ಹತ್ರ ನ್ಯಾಯ ಎತ್ಕೊಂಡು ಹೋಗ್ತಾರೆ. ಏನ್ ದ್ರೋಣಾಚಾರ್ಯರೇ, ನೀವು ನಮಗೆ ಕಲ್ಸಿರ್ತಕ್ಕಂಥದ್ದು, ನಮ್ಗೆ ಗೊತ್ತೇ ಇಲ್ಲ ಈ ವಿದ್ಯೆ ಯಾರೋ ಮಾಡ್ತಾ ಇದ್ದಾನೆ ಅಂತೇಳಿ. ಏಕಲವ್ಯರ ಬಳಿ ದ್ರೋಣಾಚಾರ್ಯರು ಹೋಗಿ ನೀನು ಯಾರು ಏನು ಅಂದಾಗ, ಸ್ವಾಮಿ ನಾನು ನಿಮ್ಮ ಶಿಷ್ಯ, ನಿಮ್ಮನ್ನು ನೋಡ್ದೇನೆ ನಾನು ಈ ವಿದ್ಯೆಯನ್ನು ಕಲ್ತಿದ್ದೇನೆ ಅಂತೇಳಿ ಹೇಳ್ತಾರೆ. ಆ ವಿದ್ಯೆಯಲ್ಲಿ ಬಹುಶಃ ಏಕಲವ್ಯ ತನ್ನ ಹೆಬ್ಬೆರಳನ್ನ ದ್ರೋಣಾಚಾರ್ಯ ಅವರು ಕೇಳ್ತಾರೆ. ಅಲ್ಲಿಗೆ ಏಕಲವ್ಯ ಕಥೆ ಮುಗಿಯೋದಿಲ್ಲ. ಪುನಃ ಏಕಲವ್ಯ ಕೃಷ್ಣನ ಅಣ್ಣನಾಗಿರ್ತಕ್ಕಂಥ ಜರಾಸಂಧನ ಜೊತೆ ಸೇರ್ಕೊಂಡು ಪುನಃ ತನ್ನ ವಿದ್ಯೆ ವಿದ್ವತ್ತನ್ನ ತೋರಿಸ್ಕೊಂಡೇ ಬರ್ತಾನೆ. ಇದು ನಾವು ಮೋಸ ಹೋಗಿರೋದಕ್ಕೆ ಒಂದು ಉದಾಹರಣೆ. ನಾವು ಬಹಳ ಉದಾರವಾದಿಗಳು ಅನ್ನೋದು ಕೂಡ ಇದು ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥದ್ದು. ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹಲಗಲಿ ಬೇಡರು 1857ರಲ್ಲಿ ನಡೆದಿರ್ತಕ್ಕಂಥ ಹಲಗಲಿ ಬೇಡರ ಯುದ್ಧವನ್ನು ನಾವು ಇವತ್ತು ನೆನೆಸ್ಕೋಬೇಕಾಗ್ತೈತೆ. ಇತಿಹಾಸದುದ್ದಕ್ಕೂ ಕೂಡ ನಾವು ನಮ್ಮ ಚಹರೆಗಳನ್ನು ಉಳಿಸ್ಕೊಂಡೇ ಬರ್ತಾ ಇದ್ದೇವೆ. ಇವತ್ತು ಕಾರ್ಯಕ್ರಮ ನಮ್ಮನ್ನ ಅನೇಕ ಜನ ಏನಾದರೂ ಹೇಳ್ಬೋದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನು ಯಾಕೆ ಪರಿಶಿಷ್ಟ ವರ್ಗಕ್ಕೆ ಸೇರಿಸಿದ್ರು ಅಂದರೆ, ನಮ್ಮಲ್ಲಿರ್ತಕ್ಕಂಥ ವೆಪನ್ಸ್ ಏನು, ನಾವು ಕತ್ತಿ, ಚಾಕು ಎಲ್ಲ ಸ್ವತಂತ್ರ ಪೂರ್ವದಲ್ಲಿ ನಾವು ಬದುಕಲಿಕ್ಕೆ ಇದ್ದಂಥ ಎಲ್ಲ ಆಯುಧಗಳನ್ನು ಕೂಡ ನಾವು ಸರ್ಕಾರದ ವಶಕ್ಕೆ ಒಪ್ಪಿಸಿ ನಮ್ಮನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಇಲ್ಲಿಗೂ ಕೂಡ ಬೇಟೆ ಆಡೋದನ್ನ ಬಿಡಬೇಕು, ನೀವು ಮಜಲ್ ಪವರನ್ನ ಬಿಡಬೇಕು, ನೀವೆಲ್ಲರೂ ಕೂಡ ಶಿಕ್ಷಣ ರೀತಿ ಆಗ್ಬೇಕಂತ ಹೇಳಿ ಬಹಳ ದೊಡ್ಡ ಕನಸನ್ನು ಕಟ್ಕೊಂಡು ಬಂದಿರತಕ್ಕಂಥ ಬಾಬಾ ಸಾಹೇಬರ ದೂರಾಲೋಚನೆಯಿಂದ ಇವತ್ತು ನಾವು ಪರಿಶಿಷ್ಟ ಪಂಗಡದಲ್ಲಿ ಮೀಸಲಾತಿಯನ್ನು ಪಡಿತಾ ಇದ್ದೇವೆ. ನಾವು ಒಬ್ಬ ಶೆಡ್ಯೂಲ್ ಟ್ರೈಬ್ ಆಗಿ ಜೀವನ ನಡೆಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ನಮ್ಮ ಜೀವನ ಪರ್ಯಂತ ಕೂಡ ನಾವು ಯಾರಿಗಾದ್ರೂ ಋಣಿ ಇದ್ದೀವಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ನಾವೆಲ್ಲರೂ ಹೋಗ್ಬೇಕಾಗ್ತೈತೆ ಬಂಧುಗಳೇ. ಅದಾದ್ಮೇಲೆ ಕೋಲಾರ ಜಿಲ್ಲೆಯ ಮಟ್ಟಿಗೆ ಈ ಭವನ ಇವತ್ತಿಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾನು ಇಲ್ಲಿ ಬಾರದೇ ಇರ್ತಕ್ಕಂಥ ನನ್ನ ಎಲ್ಲ ಗೌರವಾನ್ವಿತ ಅಣ್ಣಂದ್ರಿಗೂ ಕೂಡ ಹೇಳ್ತೇನೆ, ಇದು ಅಂಬರೀಷ್ದು ಅಥವಾ ಇನ್ನೊಬ್ಬರದು ಮತ್ತೊಬ್ಬರದು ಅಲ್ಲ, ಇದು ಸಕಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಇಲ್ಲಿ ಮೀಸಲಾಗಿರ್ತಕ್ಕಂಥ ವಾಲ್ಮೀಕಿ ಭವನ.
ಈ ಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಹುಶಃ ನಾವು ತ್ರಿಲೋಕ್ ಚಂದ್ರ ಸಾಹೇಬರಿದ್ದಾಗ ಗುದ್ದಲಿ ಪೂಜೆ ಮಾಡಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಐದಾರು DCಗಳು ಹೋದರು. ಅವರೆಲ್ಲರೂ ಕೂಡ ಆಯಾ ಕಾಲಕ್ಕೆ ಶ್ರಮ ವಹಿಸಿದ್ರು ಕೂಡ. ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಬಹುಶಃ ಎಲ್ರಿಗೂ ಏನೋ ಒಂದು ಭಾವನೆ ಇರುತ್ತೆ, ನಮಗೆ ಬಹಳಷ್ಟು ನಮ್ಮನ್ನು ವಿರೋಧಿಗಳ ಥರ ಮಾಡ್ತಕ್ಕಂಥದ್ದು ಕೂಡ ಇದೆ. ಆದರೆ ಸನ್ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ದಿಟ್ಟ ಹೆಜ್ಜೆಯನ್ನು ತಗೊಂಡ್ರು. ಇಲ್ಲ ಸರ್, ನಾವು ಜಯಂತಿಯಲ್ಲಿ ಮನವಿ ಮಾಡಿದ್ವಿ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸ್ತೇವೆ ಸರ್, ದಯಮಾಡಿ ಈ ಭವನವನ್ನು ಉದ್ಘಾಟನೆ ಮಾಡಲೇಬೇಕಂತಾಗ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ನಾರಾಯಣ್ ಸರ್ ಅವರು ಮಾತಾಡಿಕೊಂಡು, ಆಯ್ತು ನಿಮ್ಗೊಂದು ಟೈಮ್ ಕೊಡ್ತೀವಿ, ಮಾತಾಡೋಣ, ಉದ್ಘಾಟನೆ ಮಾಡೋಣ, ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿದ್ರು. ಅದಾದ್ಮೇಲೆ ಅನೇಕ ಬೆಳವಣಿಗೆಗಳಾಯ್ತು. ಇವೆಲ್ಲವನ್ನು ಕೂಡ ಸವಿಸ್ತಾರವಾಗಿ ನಾವು ಹೇಳಲೇಬೇಕಾಗುತ್ತೆ. ಆಯಾ ಕಾಲಕ್ಕೆ ನಮಗೆ ಅಡ್ಡಿಗಳನ್ನು ಬರ್ತಾನೆ ಇದ್ವು. ಆ ಸಂದರ್ಭಕ್ಕೆ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಜೀರ್ ಸಾಹೇಬರನ್ನು ಬಳಸ್ಕೊಂಡಿದ್ದೇವೆ, ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವ್ರನ್ನು ಬಳಸ್ಕೊಂಡಿದ್ದೇವೆ, ಅನಿಲ್ ಅಣ್ಣವ್ರನ್ನು ಬಳಸ್ಕೊಂಡಿದ್ದೇವೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ನಾವು ಬಳಕೆ ಮಾಡಿದ್ದೇವೆ. ಎಲ್ಲರನ್ನೂ ಬಳಕೆ ಮಾಡಿಕೊಂಡು ಇವತ್ತು ಈ ಸಮುದಾಯ ಭವನವನ್ನ ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಅವರೆಲ್ಲರಿಗೂ ಜೋರು ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ.